ಹಾಯ್ ಫ್ರೆಂಡ್ಸ್, ಬ್ಯಾಂಡ್ ಕುರ್ಕುರಿ ಚಾಲೆಂಜ್ ಮಾಡಾಕತ್ತೇವ್, ನೋಡೋಣ ಬರ್ರಿ. ಇದ್ರೊಳಗ ಯಾರು ಗೆಲ್ತಾರ ನೋಡೋಣ.
ಯಾರ್ ಗೆಲ್ತಾರ ನೋಡು ಬರ್ರಿ.
ನಿನ್ನ ಹೆಸರೇನು?
ಬಸ್ಸು.
ಆ ಬಸ್ಸು ಬಸ್ಸು ಸೈಯದ್. ಇದ್ರೊಳಗ ಯಾರು ಗೆಲ್ತಾರ ನೋಡೋಣ ಬರ್ರಿ.
ನೋಡು ಬರ್ರಿ. ಫಸ್ಟ್ನೇ ರೌಂಡ್ ಚಾಲು.
ಹಾ, ನಾನೇ ಗೆಲ್ತೀನಿ ಇದ್ರೊಳಗ.
ಹ್ಮ್ ಅಣ್ಣನ ಕಾಲೇಜ್ ಅದು, ನನ್ನ ಕಾಲೇಜ್ ಅದು. ಇದು.
ಎರಡನೇ ಕುರ್ಕುರಿ ತಿಂತಾ ಇದೀವಿ, ನೋಡಬಾರ್ದು ಇದ್ರೊಳಗ ಯಾರು ಗೆಲ್ತೇವೆ.
ಹಾಯ್ ಫ್ರೆಂಡ್ಸ್, ನಾಲ್ಕು ಉಳ್ದ ನಂದ್ರದಾಗ.
ಹ್ಮ್ ಬಸ್ ಅವರು ಸೋತ್ರು. ಅವ್ರಿಗೆ ಫಾಸ್ಟ್ ಆಗಿ ಬಡ ಬಡ ತಿನ್ನಕ್ ಆಗ್ತಾ ಇಲ್ಲ ಅವ್ರಿಗೆ. ನಾವ್ ಬಡ ಬಡ ತಿಂದೇವಿ. ಅವ್ರಿಗೂ ನೆಕ್ಸ್ಟ್ ನೆಕ್ಸ್ಟ್ ಮ್ಯಾಚ್ನಲ್ಲಿ ಅವ್ರಿಗೆ ಗೆಲ್ತಾರ, ನೋಡೋಣ.
ಒಂದನೇ ರೌಂಡ್ ಮುಗೀತ್ರಿ, ಎರಡನೇ ರೌಂಡ್ ಚಾಲು ನೋಡ್ರಿ.
ಹೆಂಗ್ ಚಾಲೆಂಜ್ ಮಾಡ್ತೀವಿ ನೋಡಿ ಬರ್ರಿ.
ನಾನೇ ತಿಂತೀನಿ.
ನಾ ತಿಂತೀನಿ.
ಈ ಕುರ್ಕುರಿ ಹೆಸರ
ಫಾಸ್ಟ್ ಅಂತ ನೋಡ್ರಿ.
ನೋಡ್ರಿ, ರೊಕ್ಕ ಸಿಕ್ಕಾವ ನಮ್ಗೆ ರೊಕ್ಕ.
ನಕಲಿ ನೋಡ್ರಿ ಅವು.
ತಿನ್ನು ಬರ್ರಿ.
ಇವನ ಹರಕ್ ತಯಾರಿಲ್ರಿ.
ಅವಂಗಿನ ಹರ್ಯಾಕ ಬರ್ದಿಲ್ಲ ಅವಂಗ.
ಫಸ್ಟ್ನೇ ವಿಡಿಯೋದಾಗ ಬಂದಾನ್ರಿ ಇವ.
ನನಗೂ ನಾಲ್ಕು ಸುಟಿ ಐತಿ ಸಿಕ್ಕೈತ್ರಿ.
ನಾನೇನು ಸಿಕ್ಕದ್ ಬಿಡು ನಕಲಿ ನೋಟ್.
ಮ್ಯಾಗ ತುರ್ಕೋರಿ ಹಂಗ.
ಬಡ ಬಡ ಹೊಡಿಬೇಕಿದ್ರ ಒಳಗೆ ಯಾರು ಗೆಲ್ತಿರಿ ನೋಡೋನು. ನಮ್ ಗೆಡ್ಡ ಹತ್ರ ಸರಿಯಾಗಿ ಗೆಲ್ಲಕತ್ತಾರ. ಅಬಾ ಹ್ಮ್ ಬಾಯಾಗ ಯಾ ನಮ್ನಿ ಇಟ್ಕೊಂಡ ನೋಡಿ ನೀನು. ಇನ್ನೊಂದ್ ಐತಿ, ಇನ್ನೊಂದ್ ಐತಿ, ಇನ್ನೊಂದ್ ಐತಿ ಒಂದ್ ಕಡೆ.
ಒಂದಂತ್ರು ಖಾಲಿ ಖಾಲಿ ರೀ. ಇನ್ನೊಂದ್ ನೆಕ್ಸ್ಟ್ ಬರ್ತ್ರಿ ಜಾಲಿ ಜಾಲಿ ಅಂತೇಳಿ.
ಜಾಲಿ ಜಾಲಿ ಬ್ಯಾಂಡ್ ಕುರ್ಕುರಿ, ಜಾಲಿ ಜಾಲಿ ಬ್ಯಾಂಡ್ ಕುರ್ಕುರಿ ಮತ್ತು
ನೋಡ್ರಿ ಇವ್ರಿ ಎಲ್ಲಾ ಸಿಕ್ಕಂಗ ನಮಗೂ ಸಿಕ್ಕುರಿ ನಕಲಿ ಲೋಟ. ಇದ್ರಾಗ ಹೋಲ್ರಿ ಇವು. ಚಾಲು.
ಇವೆಲ್ಲ ನೋಟು ನಮ್ ಗಿಡ ತಗೋತಾ ನೀವು, ಅವನೇ ತಂದ ನೀವು. ಇದ್ರ ಮೂರು ಮಂದಿಯಾಗ ಯಾರು ಗೆಲ್ತಾರ ನೋಡೋನು. ಇವ ಆತ್ರು ಬಡ ಬಡ ತಿನ್ನವಲ್ಲ, ಭಯ ಒಂದೊಂದ್ ಒಂದೊಂದು ಅದು ಇದು ತಿನ್ನ ಮಾಡಾಕತ್ತಲ್ಲ. ಗಿಡ್ಡ ಹತ್ರ ಬರೇ ತಾಗ ಚೆಲ್ಯಾನ. ನೋಟ್ ನೋಡ್ಬೇಕಲ್ಲ ಅದಕ್ಕೆ ಬಡ ಬಡ ತಿನ್ಬೇಕು. ಇದ್ರೊಳಗೆ ಯಾರು ಗೆಲ್ತಾರ ನೋಡೋನು. ಬಾಯಾಗ ಇಟ್ಕೊಂಡ್ ಹರಿತಾನ ಇವ, ಗಿಡ್ಡ ಹರಿಯಾಕ ಆಗವಲ್ತು. ಕುರ್ಕುರಿ ಈಗ ಇವು ಕುರ್ಕುರಿ ಭಾಳ ಟೇಸ್ಟ್ ಅದಾವ ಇವು. ಬ್ಯಾಂಡ್ ಕುರ್ಕುರಿ ಮತ್ತು ಫಾಸ್ಟ್ ಯಾವ್ಯಾವ ಅದಾವ ಕುರ್ಕುರಿ ನೋಡ್ರಿ.
ಲಾಸ್ಟ್ ಒನ್
ಗಿಡ್ಡ ಯಾಕತ್ರ ಸೊಡ್ಯಾಕತ್ತಾರ ನೋಡ್ರಿ ಇಲ್ಲಿ ಕುರ್ಕುರಿ.
ಆಯ್ತ್ ನೋಡ್ರಿ. ನಕಲಿ ಲೋಟಗಳು ಹಾಕಿದ್ದೆ ನೋಡ್ರಿ.
ತಿನ್ ತಿನ್ ಅದೊಂದು.
ನಕಲಿ ನೋಡ್ತಿತ್ಯ.
ಎಷ್ಟ್ ಅದ ಸುಮ್ರಿ.
ಇದ್ರೊಳಗ ವಿನ್ ಆದವರು ಪ್ರದೀಪ್ ಅವರು. ಇದ್ರೊಳಗ ಯಾರು ಗೆಲ್ತಾರ ನೋಡೋಣ.
ಎರಡ್ನೂರ, ಮುನ್ನೂರು, ನಾಲ್ಕುನೂರು, ಐದು ಆರು ಏಳು.
ಇವು ಕುರ್ಕುರಿ ಒಳಗ ರೊಕ್ಕ ಹತ್ಯಾವ, ಎಣಸಾಕತ್ತಾನ್ರಿ ಅವ ಈಗ ಗಿಡ್ಡನ ಕೈಯಾಗ.
ನಮಸ್ಕಾರ ದೊಡ್ಡ ಮಂದಿಗೆ, ಗಿಡ್ಡ ಈಟಿಂಗ್ ಚಾಲೆಂಜ್ಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.